Hello, hi, welcome back to my channel. ಇವತ್ತು ಮೊಟ್ಟೆ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗಿದೆ ಮೊಟ್ಟೆ ಬಿರಿಯಾನಿ. ಸೀರಿಯಸ್ ಆಗಲಿ, ಆ ಮೊಟ್ಟೆ ಬಿರಿಯಾನಿ ತಿನ್ನಬೇಕಾದ್ರೂ ಎಷ್ಟು ರುಚಿಯಾಗಿತ್ತು, ಎಷ್ಟು ಹದವಾದ ಮಸಾಲೆ, ಎಂಥ ಒಳ್ಳೆ ಕಲರ್ ಅಂದರೆ ಅದನ್ನು ಮಾಡ್ಕೊಂಡು ತಿಂದಾಗಲೇ ನಿಮಗೆ ಗೊತ್ತಾಗೋದು ಆ ರುಚಿ ಹೆಂಗಿತ್ತು ಅಂತೇಳಿ. ಬನ್ನಿ, ಇವತ್ತು ಮೊಟ್ಟೆ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಒಂದು ಜಾರಿಗೆ ಏಲಕ್ಕಿ ಮತ್ತು ಲವಂಗ, ಚಕ್ಕೆ, ಸ್ಪೈಸಸ್ ಅಂತ ನಾವು ಕರಿತೀವಿ, ಏಲಕ್ಕಿ, ಚಕ್ಕೆ, ಲವಂಗ, ಸ್ವಲ್ಪ ಕಾಳುಮೆಣಸು, ಜೊತೆಗೆ ನಾವು ಬಿಡಿಸಿಟ್ಕೊಂಡಿದ್ದಂತಹ ಸೊಪ್ಪುಗಳು ಅಂದರೆ ಪುದೀನ ಸೊಪ್ಪು ಬಿಡಿಸಿ ಎರಡು ಸಲ ಮೂರು ಸಲ ಚೆನ್ನಾಗಿ ತೊಳೀರಿ. ಮಳೆ ಇರೋದ್ರಿಂದ ಯಾವುದೇ ಸೊಪ್ಪು ತರಕಾರಿಗಳನ್ನು ಎರಡು ಸಲ ಚೆನ್ನಾಗಿ ತೊಳೀರಿ ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ. ಎಸ್, ಕೊತ್ತಂಬರಿ ಸೊಪ್ಪು ಹಾಕ್ತೆ, ಪುದೀನ ಸೊಪ್ಪು ಹಾಕ್ತೆ, ಸ್ಪೈಸಸ್ ಹಾಕಿದ್ದೀನಿ. ನೆಕ್ಸ್ಟು ಶುಂಠಿನ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಆಗೋಷ್ಟು ಮಾಡ್ತಾಯಿದ್ದೀನಿ. ಶುಂಠಿ ಆದಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಒಂದು ಹಿಡಿಯಷ್ಟಿರಲಿ. ಆಮೇಲೆ ಹಸಿ ಮೆಣಸಿನ್ಕಾಯಿಗಳನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ನಾವು ಹಾಕಿರುವಂಥ ಎಲ್ಲ ಮಸಾಲೆಯನ್ನು ರುಬ್ಬಿದಾಗ ಈ ರೀತಿ ಗ್ರೀನ್ ಕಲರ್ ಬರುತ್ತೆ. ನೆಕ್ಸ್ಟು ಅದಕ್ಕೆ ಬೇಕಾದಂತಹ ಐಟಮ್ಸ್, ಒಗ್ಗರಣೆಗೆ ಬೇಕಾದಂತಹ ಐಟಮ್ಸು ಈರುಳ್ಳಿ, ಟೊಮ್ಯಾಟೊ, ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚೆನ್ನಾಗಿ. ನೆಕ್ಸ್ಟು ಮೆಂತ್ಯ ಸೊಪ್ಪು. ಎಸ್, ಮೆಂತ್ಯ ಸೊಪ್ಪನ್ನು ನೀಟಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೆ. ಎಣ್ಣೆ ಚೆನ್ನಾಗಿ ಕಾಯಬೇಕಾದ್ರೆ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಆ ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಬೇಯಬೇಕಾದ್ರೆ ಎಷ್ಟು ಘಮ್ ಅನ್ನುತ್ತೆ ಅಂದರೆ ನಿಜ ತುಂಬ ಚೆನ್ನಾಗಿರುತ್ತೆ ಫ್ರೆಗ್ರೆನ್ಸಿ. ನಾನು ಯಾವಾಗಲೂ ಯಾಕೆ ಸುವಾಸನೆ ಬಗ್ಗೆ ಮಾತಾಡ್ತೀನಿ ಅಂದರೆ, ನಿಮ್ಮ ಗಮನ ಆ ಸುವಾಸನೆ ಹತ್ರ ಇದ್ದರೆ ಅಡುಗೆ ತುಂಬ ಚೆನ್ನಾಗಾಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಪ್ರತಿ ಸಲ ಅಡುಗೆ ಬಗ್ಗೆ ಹೇಳಬೇಕಾದ್ರೆ ಘಮ್ ಅಂತ ಇರುತ್ತಂತ ಸುವಾಸನೆಯ ಬಗ್ಗೆ ಮಾತಾಡ್ತಾ ಇರ್ತೀನಿ. ಅಷ್ಟು ಚೆನ್ನಾಗಿರುತ್ತೆ. ಗಮನ ಕೊಟ್ಟು ಅಡುಗೆ ಮಾಡಬೇಕಷ್ಟೇ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದಾಗ ಆ ಸುವಾಸನೆ ನಮ್ಮನ್ನು ತಿನ್ನು ತಿನ್ನು ಅಂತ ಅಂತ ಇರುತ್ತೆ. ನನ್ನ ಮಗಳು ಯಾವಾಗಲೂ ಅಷ್ಟೇ, ಅವಳು ಫ್ರೆಗ್ರೆನ್ಸಿನ ಚೆನ್ನಾಗಿ ತಿಳ್ಕೊತಾಳೆ. ಅಮ್ಮ ಏನಮ್ಮ ಘಮ್ ಅಂತೈತೆ, ಏನು ಮಾಡ್ತಿದ್ಯಮ್ಮ ಅಂತ ಕೇಳ್ತಾಳೆ. ಆ ಥರ ಘಮ್ ಅಂತ ಇರುತ್ತೆ ಈ ಪುದೀನ ಸೊಪ್ಪುಗಳನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ. ಪುದೀನ ಹಾಕಿದ್ರು ಅಷ್ಟೇ, ಕೊತ್ತಂಬರಿ ಹಾಕಿದ್ರು ಅಷ್ಟೇ, ಮೆಂತ್ಯ ಹಾಕಿದ್ರು ಅಷ್ಟೇ, ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಆ ರೀತಿ ಸುವಾಸನೆ ಬರ್ತಾ ಇರುತ್ತೆ. ಇವಾಗ ನಾನು ಹಾಕಿದಂಥ ಮೆಂತ್ಯ ಸೊಪ್ಪು ಒಂದು ರೇಂಜ್ಗೆ ಒಳ್ಳೆ ಕಲರ್ ಬಂತು, ಮತ್ತು ಕರೆಕ್ಟಾಗಿ ಬೆಂದಿದೆ, ಆ ಘಮ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ಈ ಟೈಮಲ್ಲಿ ನೀವು ಅದಕ್ಕೆ ನಾವು ಆಲ್ರೆಡಿ ಕಟ್ ಮಾಡಿ ಇಟ್ಟಿದಂತಹ ಈರುಳ್ಳಿಗಳನ್ನು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕೊತ್ ಮೆಂತ್ಯ ಸೊಪ್ಪು ಚೆನ್ನಾಗಿ ಬೆಂದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಈರುಳ್ಳಿಯನ್ನು ಹಾಕಬೇಕಾಗತ್ತೆ. ನೋಡಿ, ಆ ರೀತಿ ಬಾಡಿದ ಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ಯಾವುದೇ ಅಡುಗೆ ಆಗಲಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ವೀಡಿಯೋದಲ್ಲಿ ಹದಿನೈದು ನಿಮಿಷ ಹತ್ತು ನಿಮಿಷ ತೋರಿಸ್ತೀವಿ, ಖಂಡಿತವಾಗ್ಲೂ ಅಷ್ಟು ಬೇಗ ಯಾವುದೇ ಅಡುಗೆನೂ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈರುಳ್ಳಿನ ಹಾಕಿದ್ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈರುಳ್ಳಿನ ಹಾಕಿದ ತಕ್ಷಣ ಉಪ್ಪನ್ನು ಹಾಕ್ಕೊಳ್ಳಿ. ಅದು ಇತ್ತೀಚೆಗೆ ಎಲ್ಲರೂ ಮಾಡ್ತಾ ಇದ್ದಾರೆ, ಅದೇನು ಹೊಸ ಟ್ರಿಕ್ಸ್ ಏನಲ್ಲ, ಎಲ್ರಿಗೂ ಗೊತ್ತಿರೋದೆ. ನಾನು ಒಂದು ಸಲ ಇರಲಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಉಪ್ಪನ್ನು ಹಾಕಿ ಬೇಯಿಸಿ. ಜೀವನದಲ್ಲಿ ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ ತುಂಬ ಚೆನ್ನಾಗಿದೆ ಆ ಹಾಡು. ಯಾಕೆ ಈ ಹಾಡನ್ನು ಹೇಳ್ತಿದ್ದೀನಿ ಅಂದರೆ, ಯಾವುದೇ ವಿಷಯ ಆಗಿರಲಿ ಅದನ್ನು ನಿಧಾನವಾಗಿ ತಾಳ್ಮೆಯಿಂದ ನೋಡಿ ಅರ್ಥ ಮಾಡ್ಕೊಳ್ಳಿ, ತಪ್ಪ್ಯಾವುದು ಸರಿ ಯಾವುದು ಅನ್ನೋದನ್ನು ತಿಳ್ಕೊಳ್ಳಿ. ಆಗ ಖಂಡಿತವಾಗ್ಲೂ ಯಾವುದೇ ಸಂಬಂಧ ಆಗಿರಲಿ, ಗಂಡ ಹೆಂಡತಿ ಸಂಬಂಧನೇ ಅಲ್ಲ, ಫ್ರೆಂಡ್ಸ್ ಸಂಬಂಧನೇ ಅಲ್ಲ, ಅಪ್ಪ ಮಕ್ಕಳು ಸಂಬಂಧ ಆಗಿರ್ಬೋದು, ಅಮ್ಮ ಮಗಳು ಸಂಬಂಧ ಆಗಿರ್ಬೋದು, ಅಕ್ಕ ತಂಗಿರು, ಅಣ್ಣ ತಮ್ಮದಿರು, ಈ ರೀತಿ ತುಂಬ ಸಂಬಂಧಗಳು ನಮ್ಮ ಜೀವನದಲ್ಲಿರುತ್ತೆ. ಆ ಸಂಬಂಧಗಳನ್ನು ಉಳಿಸ್ಕೊಳ್ಳುವಂತಹ ಅವಕಾಶವನ್ನು ನಮಗೆ ತಾಳ್ಮೆ ಕಲಿಸ್ಕೊಡುತ್ತೆ. ಹಾಗಾಗಿ ಯಾವುದೇ ವಿಷಯ ಆಗಿರಲಿ ಅದನ್ನು ನೀವು ತಾಳ್ಮೆಯಿಂದ ಕೇಳಿ ಪರಿಶೀಲಿಸಿ ನಂತರ ಅದು ಸರಿನಾ ತಪ್ಪಾ ಅಂತ ತಿಳ್ಕೊಳ್ಳಿ ಅಂತೇಳಿ. ನನ್ನ ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದೀರಾ? ನೂರ ಮೂವತ್ತೊಂದು ಜನ ಇದ್ದೀರಾ. I am so happy. ಅವ್ರ ಹತ್ರ ಎಲ್ಲರ ಹತ್ರನೂ ಕೇಳ್ಕೊತೀನಿ, ಯಾವುದೇ ವಿಷಯ ಆಗಿರಲಿ ತಾಳ್ಮೆಯಿಂದ ಕೇಳಿ ನೋಡಿ, ತಪ್ಪೇನು ಸರಿ ಏನು ಅಂತ ಪರಿಶೀಲಿಸಿ ಅಂತ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಯಾವಾಗಲೂ ಈರುಳ್ಳಿನ ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ಚೆನ್ನಾಗಿ ಈರುಳ್ಳಿ ಬೇಯ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಅದ್ರದ್ದು ಕಲರ್ ಚೇಂಜ್ ಆಗ್ತಾ ಇರುತ್ತೆ ಮತ್ತು ಸುವಾಸನೆ ಬದಲಾಗ್ತಾ ಇರುತ್ತೆ. ಈಗ ಫಸ್ಟು ಕೇವಲ ಮೆಂತ್ಯ ಸೊಪ್ಪಿನ ಸುವಾಸನೆ ಬರ್ತಾ ಇತ್ತಲ್ವಾ, ಈರುಳ್ಳಿ ಹಾಕಿದಾಗ ಈರುಳ್ಳಿ ಸುವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಮಗೆ ಸುವಾಸನೆ ಬರ್ತಾ ಇದೆ ಅಂತ ಅನ್ನಿಸ್ದಾಗ ಗೊತ್ತಾಗುತ್ತೆ, ಓ ನೆಕ್ಸ್ಟ್ ನಾವು ಏನನ್ನು ಆ್ಯಡ್ ಮಾಡಬೇಕು ಅಂತೇಳಿ ನಮಗೆ ಗೊತ್ತಾಗುತ್ತೆ. ನಾನು ಎರಡು ಪಲಾವ್ ಎಲೆನ ಹಾಕ್ತಾಯಿದ್ದೀನಿ, ಒಂದು ಮೊಗ್ಗನ್ನ ಹಾಕ್ತಾಯಿದ್ದೀನಿ. ನೀವು ಇದನ್ನು ಸ್ಟಾರ್ಟಿಂಗ್ ಎಣ್ಣೆಗೆ ಹಾಕೋಬೋದು, ಇಲ್ಲಾಂದರೆ ಈ ರೀತಿ ಈರುಳ್ಳಿ ಬೇಯಬೇಕಾದ್ರೂ ಸಹ ನೀವು ಹಾಕ್ಕೋಬೋದು. ನಾನಿಲ್ಲಿ ಮೊಟ್ಟೆ ಬಿರಿಯಾನಿಗೆ ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ ಆಲ್ರೆಡಿ. ನಾ ಮೂರು ಮೊಟ್ಟೆಯನ್ನು ನಾನು ಬೇಯಿಸಿ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟು ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ದಾಗಲೇ ಒರಿಜಿನಲ್ ಟಾಸ್ಕ್ ಬರೋದು. ಟಾಸ್ಕ್ ಅಂದರೆ ಏನೂ ಇಲ್ಲ, ಅದು ಸ್ವಲ್ಪ ಬೇಯಬೇಕು ಬೇಯಬೇಕು, ಅಲ್ಲಿ ಗಂಟ ನಾವು ಟೈಮ್ ಕೊಡಬೇಕು. ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಟೊಮೊಟೊ ಬೇಗ ಸ್ಮ್ಯಾಶ್ ಆಗುತ್ತೆ, ಬೇಗ ಬೇಯ್ಕೊಳ್ಳುತ್ತೆ. ನಿಧಾನಕ್ಕೆ ಟೊಮೊಟೊವನ್ನು ಬೇಯಿಸ್ಕೊಳ್ಳಿ. ಯಾವುದೇ ಅಡುಗೆ ಆಗಲಿ ಗಡಿ ಬಿಡಿಲಿ ಮಾಡಬೇಡಿ. ನಾನು ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ನಾನು ಗಡಿ ಬಿಡಿಲಿ ಮಾಡೋಕ್ಕೆ ಹೋದಂತಹ ಎಲ್ಲ ಅಡುಗೆಗಳು ತುಂಬ ಎಡವಟ್ಟಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಅದಾದಮೇಲೆ ನಾನು ತುಂಬ ಅಡುಗೆಗಳನ್ನ ಸೀದ್ ತುಂಬ ಸೀದಿಸಿ ವೇಸ್ಟ್ ಮಾಡಿ ತಿನ್ನೋಕ್ಕಾಗದೇ ಇರೋಂಗೆ ಮಾಡಿದ್ಮೇಲೇ ಇವಾಗ ಒಳ್ಳೆ ಅಡುಗೆ ಮಾಡೋಕ್ಕೆ ಕಲ್ತ್ಕೊಂಡಿರೋದು. ಆ ಅರ್ಜೆಂಟಲ್ಲಿ ಯಾವುದೇ ಅಡುಗೆನೂ ಸಹ ಮಾಡೋಕ್ಕೆ ಹೋಗಬೇಡಿ. ತುಂಬ ಅರ್ಜೆಂಟ್ ಇತ್ತಾ ಹೋಟ್ಲಿಗೆ ಹೋಗಿ ತಿನ್ಕೊಂಡು ಹೊರ್ಟೋಗ್ಬಿಡಿ ಅಷ್ಟೇ. ಟೊಮೊಟೊ ಬೆಂದಾಯಿತು. ಬೆಂದಾದಮೇಲೆ ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ಏಕೆಂದರೆ ಅಡುಗೆ ಅರ್ಜೆಂಟಲ್ಲಿ ನಾವು ಮಾಡೋಕ್ಕೆ ಹೋದಾಗ ಒಂದು ಕೆಲಸಕ್ಕೆ ಎರಡು ಕೆಲಸ ಆಗೋಗ್ಬಿಡುತ್ತೆ. ಹಾಗಾಗಿ ತುಂಬ ಅರ್ಜೆಂಟ್ ಇದ್ದಾಗ ತುಂಬ ತಲೆ ಕೆಡ್ಸ್ಕೊಂಡು ಅಡುಗೆ ಮಾಡೋಕ್ಕೆ ಹೋಗಬೇಡಿ. ಪೀಸ್ಫುಲ್ಲಾಗಿರಿ, ಆ ಹೋಟ್ಲಲ್ಲಿ ತಿನ್ಕೊಂಡು ಆರಾಮಾಗಿ ಹೋಗಿ ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ. ಬೈಕೋಬೋದು ಕೆಲವರು, ಮನೇಲಿರೋರ್ಗೆ ಏನು ಮಾಡೋದು ಅಂತ. ಅಲ್ಲ, ಕೆಲವೊಂದು ಟೈಮಲ್ಲಿ ಹಂಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅವರು ಅಡ್ಜಸ್ಟ್ ಮಾಡ್ಕೋತಾರೆ. ಈ ರೀತಿ ಎಲ್ಲ ಮಸಾಲೆ ಬೆಂದ ಮೇಲೆ ನಾವು ಮೊದಲೇ ರುಬ್ಬಿಟ್ಕೊಂಡಂತಹ ಮಸಾಲೆಯನ್ನು ಹಾಕ್ತಾಯಿದ್ದೀವಿ. ಅಲ್ಲಿ ಕೊ ಫಸ್ಟು ನಾನು ಮೆಂತ್ಯ ಸೊಪ್ಪು ಹಾಕಿ ಬೇಯಿಸಿದೆ, ಆಮೇಲೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಅದಾದಮೇಲೆ ಟೊಮೊಟೊವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ನಂತರ ನಾವು ರುಬ್ಬಿಟ್ಟಂತಹ ಮಸಾಲೆ, ಹಸಿ ಮಸಾಲೆ, ಗ್ರೀನ್ ಕಲರ್ ಮಸಾಲೆ ಅಂತ ಕರಿತೀವಿ, ಆ ಮಸಾಲೆಯನ್ನು ಹಾಕಿ ಅದರ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸೋದ್ರಲ್ಲೇ ಕಣ್ರಿ ಇರೋದು ಅಡುಗೆ ಗಮ್ಮತ್ತು ಗತ್ತು ಎಲ್ಲವ. ನಾವೇನೇ ಅರ್ಜೆಂಟಲ್ಲಿ ಮಾಡಿದ್ರು ಅದು ಎಡವಟ್ಟಾಗ್ಬಿಡುತ್ತೆ. ಈ ಥರ ನೀಟಾಗದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ರೀತಿ ಕುದಿ ಬರಬೇಕು, ಅದೇ ಬರುತ್ತೆ ಕುದಿ. ಸ್ವಲ್ಪ ಗ್ಯಾಸ್ನ ಜೋರಾಗಿ ಇಟ್ಕೊಂಡ್ರೆ ಅದೇ ಕುದಿ ಬರುತ್ತೆ. ಗ್ಯಾಸ್ನ ಜೋರಾಗಿ ಇಟ್ಕೊಂಡಾಗ ನೀವು ಅಲ್ಲೇ ನಿಂತ್ಕೊಂಡು ಕೈ ಆಡಿಸ್ತಾ ಇದ್ದರೆ ಸಮಸ್ಯೆ ಆಗಲ್ಲ. ಗ್ಯಾಸ್ನ ಜೋರಾಗಿ ಇಟ್ಬಿಟ್ಟು ಆ ಕಡೆ ಈ ಕಡೆ ಹೋದರೆ ಅಡುಗೆಗಳು ಸೀದೋಗ್ಬಿಡುತ್ತೆ. ಹಾಗಾಗಿ ಗ್ಯಾಸ್ನ ನೀವು ಜೋರಾಗಿ ಇಟ್ಟಿದ್ದೀರಾ, ಬೇಗ ಬೇಗ ಅಡುಗೆ ಆಗಬೇಕು ಅಂದರೆ ನೀವು ಗ್ಯಾಸ್ ಮುಂದೆನೇ ನಿಂತ್ಕೊಂಡು ಅಡುಗೆನ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಕುದಿ ಬಂದಮೇಲೆ ನಾನು ಬೇಯಿಸಿರುವಂತಹ ಮೊಟ್ಟೆಗಳನ್ನು ಹಾಕೊಳ್ತೀನಿ. ಯೂಶ್ವಲಾಗಿ ಕೆಲವರು ಅನ್ನ ಬೇಯಬೇಕಾದ್ರೆ ಮೊಟ್ಟೆನ ಹಾಕ್ತಾರೆ. ನನ್ಗೆ ಹಂಗೆ ಮೊಟ್ಟೆ ಹಾಕಿದ್ರೆ ಇಷ್ಟ ಆಗಲ್ಲ. ಯಾಕೆಂದರೆ ಮೊಟ್ಟೆ ಆ ರುಚಿ ಜೊತೇಲಿ ಬೇ ಬೆರಿಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬೇಯಿಸಿಟ್ಟಂತಹ ಮೂರು ಮೊಟ್ಟೆಯನ್ನು ಹಾಕ್ತಾಯಿದ್ದೀನಿ. ನಿಜ ಹೇಳ್ತಾಯಿದ್ದೀನಿ, ಮೊಟ್ಟೆ ಒಡ್ಕೊಳ್ಳಲ್ವಾ ಅಂತ ಅನ್ನೋರಿಗೆ ಖಂಡಿತ ಒಡ್ಕೊಳ್ಳಲ್ಲ ಮೊಟ್ಟೆ. ಅದೇ ಟಾಸ್ಕ್ ಇದರಲ್ಲಿ ಮೊಟ್ಟೆ ಒಂದು ಚೂರು ಒಡಿದಿರೋ ಹಾಗೆ ನಾನು ಮೊಟ್ಟೆ ಬಿರಿಯಾನಿನ ಮಾಡ್ತೀನಿ. ಬೇಯಿಸಿ ಹಾಕಿರುವಂಥ ಮೊಟ್ಟೆ ಬಿರಿಯಾನಿ. ಕೆಲವರು ಮೊಟ್ಟೆನ ಒಡೆದು ಬಿಟ್ಕೋತಾರೆ ಮಳಬೇಕಾದ್ರೆ, ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಈ ರೀತಿ ನೀಟಾಗಿ ಬೇಯಿಸ್ಕೊಂಡು ಮಾಡ್ತೀನಿ. ಇನ್ನೊಂದು ರೀತಿಯೂ ಮಾಡ್ತೀನಿ, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ಕೊಡ್ತೀನಿ, ಅದು ಇದಕ್ಕಿಂತನೂ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಹೊಸ್ದಾಗಿ ಮಾಡೋರು ಇದನ್ನು ಮಾಡ್ಕೊಳ್ಳಿ. ಈ ರೀತಿ ಮೊಟ್ಟೆ ಎಲ್ಲ ಚೆನ್ನಾಗಿ ಮಸಾಲೆಯಲ್ಲಿ ಕೈ ಆಡಿದ್ಮೇಲೆ ನಾವು ಎರಡು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀವಿ ಅಂದರೆ ನಾಲ್ಕು ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ. ಒಂದು ಅಂದರೆ ಯಾವುದೇ ನೀವು ಲೋಟದಲ್ಲಿ ಹಾಕ್ತೀರಾ, ಚೊಂಬಲ್ಲಿ ಹಾಕ್ತೀರಾ, ಯಾವುದ್ರಲ್ಲಾದರೂ ಹಾಕಿ my dear friends. ಅದಕ್ಕೆ ಎರಡು ಲೋಟ ನೀರು ಹಾಕಿ, ಎರಡರಷ್ಟು ನೀವು ಯಾವ ಪಾತ್ರೆಯಲ್ಲಿ ನೀರು ತೊಗೊಂಡಿರ್ತೀರ ಆ ಪಾತ್ರೆಯಲ್ಲಿ ಎರಡರಷ್ಟು ನೀರನ್ನು ಹಾಕಿ. ಆವಾಗ ಅನ್ನ ತುಂಬ ಚೆನ್ನಾಗಿ ಬರುತ್ತೆ, ಉದುದ್ರಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀರನ್ನು ಹಾಕಿ ಆಮೇಲೆ ಟೇಸ್ಟನ್ನು ನೋಡಿ. ಟೇಸ್ಟ್ ನೋಡಿದಾಗ ಉಪ್ಪು ಬೇಕಾ ಬೇಡ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ನೀಟಾಗಿ ಕೈಯಾಡಿದ್ಮೇಲೆ ಅದನ್ನು ಒಂದು ತಟ್ಟೆ ಮುಚ್ಚಿ ಸ್ವಲ್ಪ ಮಳ್ಳಕ್ಕೆ ಬಿಡಿ. ಯಾವುದೇ ನೀವು ಬಾತ್ ಮಾಡಿ ಚಿತ್ರಾನ್ನ ಮಾ ಸಾರಿ ಬಾತ್ ಮಾಡಿ ಬಿರಿಯಾನಿ ಮಾಡಿ ಆ ಮಸಾಲೆಗಳು ಈ ರೀತಿ ಚೆನ್ನಾಗಿ ಮಳ್ಳಬೇಕು. ಮಸಾಲೆ ನೀರು ನೀಟಾಗಿ ಈ ಮಳ್ಳಬೇಕಾದ್ರೆ ಅಕ್ಕಿನ ತೊಳೆದು ಹಾಕಿ. ನಿಮಗೆ ನಿಮ್ಮ ಎಷ್ಟು ಗ್ಲಾಸ್ ನೀರು ಹಾಕಿರ್ತೀರೋ ಅಷ್ಟು ಗ್ಲಾಸ್ ಅಕ್ಕಿಯನ್ನು ನೀಟಾಗಿ ತೊಳೆದು ಹಾಕ್ಕೊಳ್ಳಿ. ಶ್ರಾವಣ ನಾವು ಮಟನ್ ತಿನ್ನಲ್ಲ, ಚಿಕನ್ ತಿನ್ನಲ್ಲ ಅಂತನ್ನೋರು ಮನೇಲಿ ಮಕ್ಕಳಿರ್ತಾರೆ, ದಯಮಾಡಿ ಆ ಮಕ್ಕಳನ್ನ ನೋಡಿ. ನೀವು ಪೂಜೆ ಮಾಡಬೇಡಿ ಅಂತ ನಾನು ಹೇಳಲ್ಲ, ಮಕ್ಕಳೇ ದೇವರು ಅಂದಮೇಲೆ ಅವ್ರ ಮಾತನ್ನು ಕೇಳ್ಬೇಕು ತಾನೇ. ಹೌದು, ನಾನು ನನ್ನ ಮಗಳು ಹುಟ್ಟಿದ ಮೇಲೆ ಶ್ರಾವಣ ಗೀವಣ ಎಲ್ಲ ಮಾಡೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ವಾರ ಮಾಡ್ಬೇಕು ಮಾಡ್ತೀನಿ. ಎಸ್, ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ನಿಂಬೆಹಣ್ಣು ಹಾಕ್ಬೇಕು, ನಿಮ್ ನಿಂಬೆಹಣ್ಣು ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ಮೊಸರು ಬೇಕು ಅಂದರೆ ಮೊಸರನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಮೊಸರನ್ನ ಹಾಕ್ತಾಯಿಲ್ಲ, ಬರೀ ನಿಂಬೆಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ನಾವು ವಾರ ಮಾಡೋದು ಮಾಡ್ತೀವಿ. ನನ್ನ ಮಗಳಿಗೆ ಚಿಕನ್ನು ಮಟನ್ನು ವಾರಕ್ಕೊಂದ್ಸಲ ಬೇಕು, ಹಾಗಾಗಿ ನಾನು ಮಾಡ್ತಾಯಿರ್ತೀನಿ. ಅಕ್ಕಿ ತೊಳೆದಿದ್ದೆ, ಆ ತೊಳೆದಿರುವಂಥ ಅಕ್ಕಿ ಎಲ್ಲನೂ ನಾನು ಬೇಯ್ತಿರುವಂತಹ ಮಸಾ ಮಸಾಲೆಗೆ ಹಾಕ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಅಕ್ಕಿ ಎಲ್ಲನೂ ಹಾಕ್ಕೊಂಡು ಕೈ ಆಡಬೇಕು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾವಾಗಲೂ ನೀವು ಅಕ್ಕಿ ಹಾಕಿದಾಗ ಎರಡೆರಡು ನಿಮಿಷಕ್ಕೆ ಮೂರು ಮೂರು ನಿಮಿಷಕ್ಕೆ ಬಂದು ಅಕ್ಕಿನ ಕದ್ರಿ ಕದ್ರಿ ಅದಕ್ಕೆ ಹಿಂಸೆ ಕೊಡಬೇಡಿ. ಅನ್ನಕ್ಕೆ ಬೇಯಬೇಕು, ಅದಕ್ಕೆ ಟೈಮ್ ಕೊಡಿ. ಅದನ್ನು ನೀವು ಸಂಪೂರ್ಣ ಬಿರಿಯಾನಿ ಮುಗಿಯೋಷ್ಟರೊಳಗೆ ಎರಡರಿಂದ ಮೂರು ಸಲ ಕೈ ಆಡಿದ್ರೆ ಸಾಕು. ಅದ್ರ ಮೇಲೆ ನೀವು ಕೈ ಆಡೋಕ್ಕೆ ಹೋಗಬೇಡಿ, ಅನ್ನ ಎಲ್ಲ ಒಡ್ಕೊಬಿಡುತ್ತೆ. ನೀವು ನೂರು ರೂಪಾಯಿ ಕೆ ಜಿ ಅಕ್ಕಿ ತಂದು ಹಾಕಿದ್ರೂ, ಅಂದರೆ ಒಂದು ಕೆ ಜಿ ಅಕ್ಕಿಗೆ ನೂರು ರೂಪಾಯಿ ಅಂತೇಳಿ ನೀವು ಆ ಅಕ್ಕಿ ತಂದು ಹಾಕಿದ್ರೂ ಪದೇ ಪದೇ ಕೈ ಆಡ್ತಾ ಇದ್ದರೆ ಆ ಅನ್ನ ಚೆನ್ನಾಗಿರಲ್ಲ, ಎಲ್ಲ ಒಡ್ಕೊಬಿಡುತ್ತೆ. ಹಾಗಾಗಿ ಅಕ್ಕಿ ಹಾಕಿದ್ಮೇಲೆ ಒಂದರಿಂದ ಎರಡು ಸಲ ಫಸ್ಟು ಸ್ಟಾರ್ಟಿಂಗ್ ತಿರುವಿ ಅನ್ನನ. ಅದಾದಮೇಲೆ ಸಂಪೂರ್ಣ ಬಿರಿಯಾನಿ ಕಂಪ್ಲೀಟ್ ಆಗೋ ಒಳಗಡೆ ಒಂದು ಐದು ಸಲ ತಿರುವಿದ್ರೆ ಸಾಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕಾದ್ರೆ ಆ ಕಡೆ ಈ ಕಡೆ ಸೈಡಲ್ಲಿ ತಿರುವ್ಕೊಳ್ಳಿ, ಮಧ್ಯದಲ್ಲಿ ಕೈ ಹಾಕಿ ತಿರುವಬೇಡಿ. ನೀಟಾಗಿ ಸೈಡಿಂದ ಅನ್ನವನ್ನು ಎತ್ಕೊಳ್ಳಿ. ಈ ರೀತಿ ಕುದಿ ಬಂದಾಗ ಗ್ಯಾಸನ್ನು ಫುಲ್ ಸಿಮ್ಮಲ್ಲಿಡಿ. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಅನ್ನವನ್ನು ಪೊಂಗಕ್ಕೆ ಇಡ್ತೀರಲ್ಲ, ಆ ರೀತಿ ಪೊಂಗ ಲೆವೆಲ್ಗೆ ನೀ ಕಡಿಮೆ ಮಾಡಿ ಸಿಮ್ಮಲ್ಲಿ ಇಟ್ಬಿಡಿ ಗ್ಯಾಸ್ನ. ಅದಾದಮೇಲೆ ಅದು ಆವಾಗ ಅನ್ನಕ್ಕೆಲ್ಲ ಮಸಾಲೆ ತುಂಬ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರೈಸ್ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಗ್ಯಾಸ್ ಜಾಸ್ತಿ ಇಟ್ಕೊಂಡಾಗ ಅನ್ನ ಕೆಳಗಡೆಲ್ಲ ಅಂಡಿಡಿಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಹದವಾಗಿ ಅನ್ನವನ್ನು ಬೇಯಿಸ್ಕೊಳ್ಳಿ. ಆವಾಗ ನೀವು ಯಾವುದೇ ಅಕ್ಕಿಲಿ ಮಾಡಿದ್ರೂ ಅನ್ನ ಉದುದ್ರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ರೀತಿ ಆದಮೇಲೆ ಫುಲ್ಲು ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ ಅದ್ರ ಮೇಲೆ ಯಾವುದಾದ್ರೂ ಭಾರವಾಗಿರುವಂತಹ ಒಂದು ವಸ್ತುವನ್ನು ಇಡಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಕೆ ಜಿ ಬೇಳೆದೋ ಅಥವಾ ಒಂದು ಕೆ ಜಿ ಸಕ್ಕರೆದೋ ಡಬ್ಬವನ್ನು ತೆಗೆದು ಅದ್ರ ಮೇಲೆ ಇಟ್ಬಿಡಿ. ಈ ರೀತಿ ನೀಟಾಗಿ ನೋಡಿ ಆ ಅನ್ನ ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನಾನೇನು ಬೇರೆ ರೈಸನ್ನು ನಿಮಗೆ ತೋರಿಸ್ತಾ ಇಲ್ಲ, ನಾನಿಲ್ಲಿ ಮಾಡಿರೋಂತಹ ಅನ್ನವನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಆ ರೀತಿ ಮೆಲ್ಲಮೆಲ್ಲಗೆ ಕದ್ರಕೊಳ್ಳಿ. ಆ ಮೊಟ್ಟೆನೂ ಸಹ ಒಂದು ಸ್ವಲ್ಪನೂ ಒಡೆದೋಗದಿರೋ ಹಾಗೆ ನಾನು ಬಿರಿಯಾನಿಯನ್ನೇ ಮಾಡಿದ್ದೀನಿ. ಈ ರೀತಿ ಬಿರಿಯಾನಿ ಸಂಪೂರ್ಣವಾಗಿ ಕಂಪ್ಲೀಟ್ ಆಯಿತು. ಇವಾಗ ತಿನ್ನಬೇಕಲ್ಲ, ನಾವು ಯಾವಾಗಲೂ ತಿನ್ನಬೇಕಂದ್ರೆ ಹೋಟೆಲ್ ರೈ ರೀತಿಯೇ ತಿನ್ನಬೇಕಂತ ನಂಗೆ ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ಸೌತೆಕಾಯಿ ಇರಲಿಲ್ಲ, ಸೊ ಅದ್ರ ಬದಲಿಗೆ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ನಿಂಬೆಹಣ್ಣನ್ನು ಇಟ್ಕೊಂಡಿದ್ದೀನಿ. ರೆಡಿಯಾಗಿರುವಂತಹ ಬಿಸಿ ಬಿಸಿ ಬಿರಿಯಾನಿ, ಮೊಟ್ಟೆ ಬಿರಿಯಾನಿಯನ್ನು ತಟ್ಟೆಗೆ ಹಾಕ್ಕೊಂಡು ಹೊಟ್ಟೆ ತುಂಬ ತಿಂತಾಯಿದ್ದೀನಿ. ನನ್ನ ಮಗಳಿಗೂ ತುಂಬ ಇಷ್ಟ ಆಯಿತು. ನಾನು ಸ್ವಲ್ಪ ಖಾರ ಕಡಿಮೆ ಇಟ್ಟಿರ್ತೀನಿ, ಅವಳು ತಿಂತಾಳೆ ಅಂತೇಳಿ. ನಿಮ್ಮ ಮಕ್ಕಳು ನಿಮ್ಮ ಜೊತೆನೇ ಊಟ ಮಾಡಲಿ, ಆವಾಗ ಅವರು ಸಹ ಊಟ ಮಾಡೋದನ್ನು ಕಲಿತಾರೆ. ಇದೇ ರೀತಿ ನನ್ನ ಚಾನಲನ್ನು ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತೇಳಿ ಎಲ್ಲರನ್ನೂ ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ. Thank you.